ಜಗದಾದಿ ಜಗದ್ವಂದ್ಯ ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢಪ್ಪನವರ ದಿವ್ಯ ಚರಣಾರವಿಂದಗಳಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಯಾವ ತಪವಿಲ್ಲದ ಜೀವನ ಎತ್ತನದು ಅನ್ನುವಂಥ ನಾನುಡಿಯಂತೆ ಶ್ರೀ ಕ್ಷೇತ್ರ ಸೊಗಲದಲ್ಲಿ ಅವತರಿಸಿ ಮಹಾನ್ ಸೂರ್ಯ ತಪಸ್ವಿಗಳೆಂದೆನಿಸಿಕೊಂಡು ಹೋಗಿರುವ ಪೂಜ್ಯ ಶ್ರೀ ಸದ್ಗುರು ಶಿವಯೋಗಿಗಳ ದಿವ್ಯಚರಣಾರವಿಂದಗಳಲ್ಲೂ ಕೂಡ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಯಾವ ಗ್ರಾಮದ ಆರಾಧ್ಯ ದೈವವಾಗಿರುವ ಸದ್ಗುರು ಶಿವ ಆರಾಧ್ಯ ದೈವವಾಗಿರುವ ಸದ್ಗುರು ಬಸವೇಶ್ವರ ನಡೆದಾವರುಗಳಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಕಾರ್ಯಕ್ಕೆ ಕಾರಣೀಭೂತಳು ಯಾವ ಇವತ್ತು ಹಮ್ಮಿಕೊಂಡಿರುವಂತಹ ನೂತನ ದೇವಾಲಯದ ಕಟ್ಟಡದ ಉದ್ಘಾಟನೆ ಹಾಗೂ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ, ಕಳಸಾರೋಹಣ, ಅನೇಕ ಎಲ್ಲ ಕಾರ್ಯಕ್ರಮಗಳ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿ ತಮ್ಮೆಲ್ಲರಿಗೂ ಕೂಡ ಹರಿಸಿ ಆಶೀರ್ವದಿಸಿ ನಿರ್ಗಮಿಸಿರುವಂತಹ ಸದ್ಗುರು ಶಿವಾನಂದ ಭಾರತೀಯಪ್ಪನವರ ಹಿಡಿದವರುಗಳಲ್ಲಿಯೂ ಹಾಗೂ ಇನ್ನೋರ್ವ ಪೂಜ್ಯರಾದ ಸಹಪ್ರ ವೀರಭದ್ರ ಶಿವಾಚಾರ್ಯ ಶಿವಯೋಗಿ ಗುರುಗಳ ಹಿಡಿದಾವರೆಗಳಲ್ಲಿಯೂ ಹಾಗೂ ಇವತ್ತಿನ ಈ ಯಾವ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಪೂಜ್ಯರಿಗೂ ಹಾಗೂ ಗಣ್ಯರಿಗೂ ಈ ಕಾರ್ಯಕ್ರಮದಲ್ಲಿ ಸಮಾವೇಶಗೊಂಡಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಭಾರತ ದೇಶದಲ್ಲೇ ಬಹಳ ಒಂದು ಉತ್ತಮವಾಗಿರ್ತಕ್ಕಂಥ ಸಂಸ್ಕೃತಿ. ಈ ಭೂಮಿ ಅಂತಂದ್ರ ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರಿಯಸಿ ಅಂತ. ಈ ನಾಡನ್ನ, ನಮ್ಮ ಭಾರತ ದೇಶವನ್ನ ಸ್ವರ್ಗ ಅಂತ ಕರ್ಕೊಂಬಂದ್ರು. ಅಂತ ಒಂದು ಪುಣ್ಯ ಭೂಮಿಯಲ್ಲಿ ಜನಿಸಿರ್ತಕ್ಕಂಥ ನಾವೆಲ್ಲರೂ ಕೂಡ ಭಾಗ್ಯವಂತರು. ಇಂತಹ ಸಂಸ್ಕೃತಿ ಯಾವ ನಾಡಿನಲ್ಲೂ ಕೂಡ ಇಲ್ಲ. ಇಲ್ಲೇ ನಮ್ಮ ನಾಡಿನೊಳಗ ಶರಣರು ಶರಣರ ಕಂಡರೆ ಶರಣೆನ್ನುವುದೇ ಭಕ್ತಿ ರಚನಾ ಅಂತ. ಹೊರಗಿನ ದೇಶಗಳಲ್ಲೇ ಹಿಂಗ್ ಕೈ ಹಿಡಿದು ಕುಲುಕ್ತಾರ.
ನಮ್ಮ ನಾಡಿನೊಳಗ ಒಬ್ಬರನ್ನೊಬ್ಬರು ಕಂಡ್ರ ವಂದನೆಯನ್ನು ಮಾಡ್ತಾರೆ. ಅದಕ್ಕೆ ಒಳ್ಳೆಯ ಒಂದು ಸಂಸ್ಕೃತಿಯನ್ನು ಉಳ್ಳಂತ ನಾಡಿನೊಳಗೆ ನಾವು ನೀವೆಲ್ಲರೂ ಹುಟ್ಟಿದೆವು. ಒಂದ ಎಲ್ಲರೂ ಕೂಡ ಈ ಜಗನ್ಮಾತೆ ಗ್ರಾಮ ದೇವತೆಯ ಒಂದ ಜಾತ್ರಾ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ಲಿಕ್ಕತ್ತಿದ್ದಾರೆ. ಇದು ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರ ನಿಷ್ಕಾಮ ಸಕಾಮ ಅಂತ ಎರಡ ಮಾತು ವಾಕ್ಯಗಳನ್ನು ಹೇಳ್ತಾರೆ. ನಿಷ್ಕಾಮವಾಗಿರ್ತಕ್ಕಂಥ ಭಕ್ತಿಯಿಂದ ಮಾಡಬೇಕು. ಮಾಡಿದೆನೆಂಬುದು ಮನದಲ್ಲೇ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಅಂತ. ನಾನ ಮಾಡಿದ್ನಿ, ನನ್ನಿಂತ್ರಣ ಆತು, ನಾನ ಮಾಲಿ ನಾನ ಹಾಕೋಬೇಕು ಅನ್ನುವಂಥ ಭಾವ ಇರಬಾರ್ದು. ಅಲ್ಲಿ ಎಂಥ ಭಾವ ಇರಬೇಕು ಅಂತಂದ್ರ ನಿಷ್ಕಾಮವಾಗಿರ್ತಕ್ಕಂಥ ಭಾವ ಇರಬೇಕು. ಅದಕ್ಕ ಹೇಳಿದ್ರನು ದಾಸರು, ನೀನ್ ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತ ಹೇಳಿದ್ರು. ಹಂಗ ನಾವು ಭಗವಂತನ ನಾಮವನ್ನ ಸ್ಮರಣೆ ಮಾಡ್ಬೇಕು ನಿಷ್ಕಾಮದಿಂದ ಹೊರತಾಗಿ ಸಕಾಮದಿಂದ ಏನಾದರೂ ಪದವಿ ಪಟ್ಟ ದೊಡ್ಡ ಸ್ಥಾನ ಇದು ಬೇಕು ಅನ್ನತಕ್ಕಂಥ ಭಾವವನ್ನು ನಾವು ಬಾಳ ಭಾವಿಸಬಾರದು. ನಾವು ಹುಟ್ಟು ಪೂರ್ವದೊಳಗ ಭಗವಂತ ನಮ್ಮ ನಿಮ್ಮೆಲ್ಲ ರೈನಿ ಒಳಗ ಅದನ್ನು ಬರೆದ ಕಳಿಸಿದಾನು. ಅದಕ್ಕ ತಮ್ಮೆಲ್ಲರ ಭಾವ ನಿಷ್ಕಾಮವಾಗಲಿ. ಆ ಜಗನ್ಮಾತೆ ಕೃಪೆ ತಮ್ಮೆಲ್ಲರಿಗೂ ಕೂಡ ಆಗಲಿ. ಈಗ ಈ ಕಾರ್ಯಕ್ರಮ ಪ್ರಾರಂಭ ಆಯ್ತು ಆಯ್ತು ಅನ್ನೋದ್ರೊಳಗಾಗಿ ನಾವು ಮಳೆ ಮಳೆ ಅಂತಿದ್ದೆವು. ಆ ಜಗನ್ಮಾತೆ ಕಾರ್ಯಕ್ರಮ ಯಾವಾಗ ಪ್ರಾರಂಭ ಆತು ಅವತ್ತಿನಂತರ ಏಕ ಕಂಟಿನ್ಯೂ ಮಳೆ ಪ್ರಾರಂಭ ಆಗೈತೆ. ಇದೇ ಪ್ರಕಾರವಾಗಿ ಜಗನ್ಮಾತೆ ಯಾವ ಕಾಳಿಕಾ ಮಾತೆ ಸದಾವ ಕಾಲ ಮಳೆ ಬೆಳೆ ಸಮೃದ್ಧಿಯನ್ನು ಕೊಟ್ಟ ತಮ್ಮೆಲ್ಲರನ್ನೂ ಕೂಡ ಆರೋಗ್ಯವಂತರನ್ನಾಗಿ ಇಡ್ಲಿ ಅಂತೇಳಿ ಹಾರೈಸ್ತಾ ನನ್ನೆರಡು ವಾಕ್ಪುಷ್ಪವನ್ನ ಜಗನ್ಮಾತೆ ಹಿಡಿದವರುಗಳೆಲ್ಲ ಅರ್ಪಿಸಿ ನನ್ನ ಪ್ರವಚನಕ್ಕೆ ವಿರಾಮವನ್ನು ಹೇಳ್ತಾನು. ಈಗ ಇಷ್ಟ್ಯಾಕೆ ಅವಸರ ಮಾಡಾಕತ್ತೀರಿ ಅಂತ ನಿಮ್ಗೆ ಅನಿಸ್ಬೋದು. ಇನ್ನೂ ಮೂರು ಕಡೆ ಹೋಗ್ಬೇಕಾಗೈತೆ. ಅದಕ್ಕೆ ದಯವಿಟ್ಟು ಯಾರು ತಪ್ಪು ಭಾವಿಸ್ಬೇಡ್ರಿ. ಅದಕ್ಕೆ ನನಗ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಕಾಳಿಕಾದೇವಿಯ ಕಮಿಟಿ ಎಲ್ಲ ಶಿಷ್ಯ ವೃಂದಕ್ಕೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇವೆರಡು ವಾಕ್ಪುಷ್ಪವನ್ನ ಆ ಮಾತೆ ಹಿಡಿದವರುಗಳೆಲ್ಲ ಅರ್ಪಿಸಿ ನನ್ನ ಪ್ರವಚನಕ್ಕೆ ವಿರಾಮವನ್ನು ಹೇಳ್ತಾ ಇದ್ದೇನೆ.